ಭಾಗ ಒಂದರಲ್ಲಿ ನಾವು ನೋಡಿದ್ದು ಕೇವಲ ಆರಂಭ. ಈಗ ಭಾಗ ಎರಡರಲ್ಲಿ ಸಂಪೂರ್ಣ ಕಥೆ ತಿಳಿಯುತ್ತದೆ. ಮತ್ತಷ್ಟು ರಹಸ್ಯಗಳನ್ನು ಬಹಿರಂಗಪಡಿಸುವ ಭಾಗ ಎರಡಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಹ್ಮ್ ಅಜ್ಜಾರೆ, ನೀವು ಜಂಗಮರು ಮತ್ತ ಕ್ಷತ್ರಿಯರ ಪೂಜೆ ಯಾಕೆ ಮಾಡ್ತಾರ ಅಂತ ಜನ ಕೇಳಿರ್ಬೇಕಲ್ಲ ನಿಮ್ಮ.
ಕೇಳ್ತಾರೆ.
ಹ್ಮ್.
ಕೇಳಿದ್ರೆ ನಾವ್ ಹೇಳಿದೆವು,
ಹ್ಮ್.
ಪರಮೇಶ್ವರನ ಹೆಂಡತಿ ಪಾರ್ವತಿ.
ಪಾರ್ವತಿ, ಹೌದು.
ಹೌದ್ರೆ?
ಹೌದು.
ಪಾರ್ವತಿ ಇಲ್ಲಿ ಅದಾಳ ಅಂದ್ರೆ ಪರಮೇಶ್ವರನು ಇಲ್ಲೇ ಅದಾನ.
ಇಲ್ಲೇ ಅದ, ಹೌದು.
ನಾವು ಸೀತಾನ ಬಿಟ್ಟು ಪರಮೇಶ್ವರನ ಒಬ್ಬನ ಪೂಜೆ ಮಾಡಕ್ ಬರುದಿಲ್ಲ.
ಬರುದಿಲ್ಲ.
ನಾವು ಸೀತಾಮಾತೆ ಅಂತ ತಿಳ್ಕೊಳ್ಳೋದಿಲ್ಲ, ಪಾರ್ವತಿ ಪರಮೇಶ್ವರ ಅಂತ ತಿಳ್ಕೊಂಡು ಪೂಜೆ ಮಾಡ್ತೇವಂತ ಈಗಾಗಲೇ ಮಂದಿಗೆ ಉತ್ತರ ಹೇಳಿದ್ವು.
ಹ್ಮ್. ಹ್ಮ್. ಹೌದು.
ಆ ಪ್ರಕಾರ ಅವ್ರು ಒಪ್ಕೊಂಡ್ರು.
ಹ್ಮ್.
ಇಲ್ಲೇ ಬಾಜುನೇ ಈಶ್ವರ ಗುಡಿ ಐತಿ.
ಐತೆ. ಹ್ಮ್.
ಸೀತಾಮಾತೆ ಎಲ್ಲಿರ್ತಾರ ಅಲ್ಲಿ
ಹ್ಮ್ ಹ್ಮ್.
ಪರಮೇಶ್ವರ ಇದ್ದವನ.
ಹ್ಮ್.
ಪರಮೇಶ್ವರ ಎಲ್ಲಿ ಅದಾನ ಅಲ್ಲಿ ಸೀತಾಮಾತೆ ಆ ಪಾರ್ವತಿ ಇದ್ದಕ್ಕೆ.
ಇರು ಇರುತ್ತೆ, ಇರಬೇಕು.
ಈಗ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಪರಮೇಶ್ವರ ಬೋಳೆ ಶಂಕರ್ ಅಂತಾರ.
ಹ್ಮ್.
ವರ ಕೊಡಕ್ ಅವಂಗ ಹಕ್ಕೈತಿ, ಅದನ್ನ ನಾಶ ಮಾಡಕ್ ಅವಂಗ ಹಕ್ಕ ಹಕ್ಕಿಲ್ಲ.
ಐತಿ. ಇಲ್ಲ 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 ಇಲ್ಲ.
ಅದಕ್ಕಾಗಿ ಇಂಥ ದೊಡ್ಡ ದೊಡ್ಡ ದೈತ್ಯ ಮಹಾದೈತ್ಯ ರಾಕ್ಷಸರ ಸವಾರ ಮಾಡ್ಬೇಕಾದ್ರ ಹೆಣ್ಮಕ್ಳಿಗೆ ತಮ್ಮ ಶಕ್ತಿಯನ್ನ ದಾರಿ ಹರಿದು ಕೊಟ್ರು.
ಹ್ಮ್. ಹ್ಮ್.
ಹೆಣ್ಮಕ್ಳೇ ಅವ್ರನ್ನೆಲ್ಲರೂ ನಾಶ ಮಾಡ್ಕೊಂತ ನಾಶ ಮಾಡ್ಕೊಂತ ಬಂದವ್ರು.
ಬಂದವ್ರು ಬಂದವ್ರು ಇತಿಹಾಸದೊಳಗೈತಿ.
ಅದಕ್ಕ ಪಾರ್ವತಿಗೆ ಎಲ್ಲ ರಾಕ್ಷಸರ ಸವಾರ ಆದ್ಮೇಲೆ ಶಾಂತ ಆಗಿನಂತೆ ಸೀತಾಮಾತೆಯಾಗಿ ಉಳ್ದಾಳ.
ಹ್ಮ್. ಹಾ.
ಉಳದ ಅವನು ನಾಶ ಮಾಡೋ ಸಲುವಾಗಿ.
ಹಿಂಗ, ಹೌದು, ರಾವಣಂದು ರೈಟ್.
ಇಲ್ಲಿ ಯಾಕೆ ಜನ ಬರ್ತಾರ್ರಿ?
ಹ್ಮ್.
ಮಕ್ಕಳಾಗದವ್ರು ಎಷ್ಟೋ ದಿನ ಆಗಿರ್ತೈತಿ, ಮಕ್ಕಳಾಗೋದಿಲ್ಲ, ದವಾಖಾನೆ ತೋರಿಸ್ತಾರ, ನೂರ ಎಂಟು ದೇವ್ರು ಸುತ್ತಾಡ್ತಾರ,
ಹ್ಮ್ ಹ್ಮ್. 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 ಹ್ಮ್.
ಮಕ್ಕಳಾಗಿಲ್ಲ ಅಂತಾರ.
ಹೌದು.
ನಾವೇನ್ ಹೇಳ್ತೇವೆ ಇಲ್ಲಿ, ನಿನ್ನ ಮಕ್ಕಳಾಕಾವು ಅಟ್ಟು ಕೊಡು ಇಟ್ಟು ಕೊಡು, ಸುಳ್ಳು ಹೇಳಕ್ ನನಗೆ ಆಗುದಿಲ್ಲ.
ಹ್ಮ್. ಹ್ಮ್. ಹೌದು ಹೌದು.
ನೀವು ಬೇಡ್ಕೊಡಿ, ಸೀತಾಮಾತೆ ನಿಮ್ಗ ಆ ಫಲ ಕೊಟ್ಲಂದ್ರ ನಿಮ್ಮ ಹರಕೆ ತೀರ್ಸಿ ಹೋಗ್ಬಿಡಿ ಕ್ಲಾಸ್.
ಹ್ಮ್. ಹ್ಮ್. ಅಷ್ಟು ಕಲಾಸ್.
ಅದನ್ನ ಬಿಟ್ಟು ನಾವು ಏನು ಬೆಳೆಸೋರಲ್ಲ, ಬೆ ಇದನ್ನ ಮಾಡೋಲ್ಲ.
ಹ್ಮ್.
ಇದನ್ನ ಬೆಳೆಸ್ಬೇಕಂತ ಹಠ ತೊಟ್ಟು ನಿಂತಾವ್ ನಾನು.
ಹ್ಮ್.
ಆ ಸೀತಮ್ಮ ಎಷ್ಟು ದಿನ ಆ ಶಕ್ತಿ ನನಗೆ ಕೊಡ್ತಾಳು ಅಷ್ಟು ದಿನ ದುಡಿತೀನಿ.
ಹ್ಮ್. ಹ್ಮ್.
ಮುಂದೆ ನಾನು ಹೋದ ಮೇಲೆ ಹಿಂದೆ ಬಂದಾರ ಅವ್ರು ಏನು ಮಾಡ್ತಾರೋ ಆ ಸೀತಾಮಾತೆಗೆ ಗೊತ್ತು.
ಹೌದು. ಸಂತೋಷ ಅಜ್ಜಾರ, ನಿಮ್ಮನ್ನು ಭೇಟಿ ಆದಕ್ಕೆ. ಆ ನಮ್ಮ ಇದು ಲವಕುಶರ ಹೊಂಡ ತೋರಿಸ್ಬರ್ರಿ.
ಬಾಟ್ಲಿ ನೋಡಿ, ಮನಿಗ್ ನೀರ್ ಒಯ್.
ಏಮ ಮಂಡ್ಯ ರೊಟ್ಟಿ ಐತೆ.
ಸೀತಾ ಮಾತೆಗ ಇಬ್ಬರು ಅವಳಿ ಜವಳಿ ಮಕ್ಕಳು, ಲವ ಕುಶ ಅಂತೇಳಿ.
ಹ್ಮ್ ಲವಕುಶ. ಹ್ಮ್ ಹ್ಮ್
ಇದು ಲವ ಜಳಕ ಮಾಡೋದಕ್ಕೋಸ್ಕರ ಇಲ್ಲಿ ಮಾಡಿದ್ದು.
ಹ್ಮ್ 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 ಇದಲ್ಲ.
ಒಂದೇ ಕಡೆ ಇಬ್ಬರು ಮಾಡ್ಸಕ್ ಆಗುಲ್ಲ ಅಂತೇಳಿ ಇಲ್ಲಿ ಮಾಡಿಸಿ ಅವನ್ನ ಅಲ್ಲಿ ಮಣಗಿಸೋದು.
ಹ್ಮ್ ಇಲ್ಲ ಅಲ್ಲೇ
ಈ ಪ ಸೀತಾಮಾತೆ ಬನೆತನ ಕೂಲೆ
ಬಾಣೆತನ ಕೋಲೆ. ಹಾ ಹಾ ಹಾ.
ಅಲ್ಲಿ ಆ ಮಾ ಹುಡುಗ ಆಮೇಲೆ ಆ ಹುಡುಗನ ಜಳಕ ಮಾಡಿಸೋದು, ಇಲ್ಲಿ ತಂದು ಮಣಗಿಸೋದು.
ಹ್ಮ್
ಇಬ್ಬರು ಒಮ್ಮೆ ಏಕ ಕಾಲಕ್ಕೆ ಮಾಡಕ್ ಆಗುಲ್ಲ ಅಂತೇಳಿ ಇಲ್ಲಿ ಲವ ಹೊಂಡ, ಅದು ಕುಶ ಹೊಂಡ ಅಂತ ಹೆಸರ ಅಲ್ಲಿ ಐತಿ ನೋಡ್ರಿ.
ಹ್ಮ್ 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 ಅಲ್ಲೊಂದೈತೆ. ಹೌದಾ? ಹಾ, ಅಲ್ಲೊಂದೈತೆ ಆ ಕಡೆ ಕುಶ ಹೊಂಡ. ಈ ಕಡೆ ತೊಗೊಂಬರ್ರಿ ಅಲ್ಲಿ. ಹ್ಮ್ ಇದು ಏನ್ರಿ ಇದು?
ಸೀತಾ ಮಾತೆ, ಹಾ ಸೀತಾಮಾತೆ ಡೆಲಿವರಿ ಆದಂತ ಕೊಲೆ ಇದು.
ಮಾತೆ ಸೀತಾದೇವಿ ಪ್ರಸೂತಿ ಗೃಹ. ಹ್ಮ್ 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 ಈಗ ಜೀರ್ಣೋದ್ಧಾರ ಆಗೈತೆ, ಮೊದಲು ಹಿಂಗೆ ಇದ್ದಿಲ್ಲ ಇವು.
ಇದು ಕತ್ರಿ ಕತ್ತಿ ಕಲ್ಲಿನ ಚಲೋ ಇದ್ವು ಅವು.
ಜೀರ್ಣೋದ್ಧಾರ ಆಗೈತೆ. ಹ್ಮ್
ಅದನ್ನ ಸರ್ಕಾರಿ ತರ ಮಾಡಿದ.
ಮಾಡಿದ್ ನೋಡ್ರಿ. ಅದು ಮಹರ್ಷಿ ವಾಲ್ಮೀಕಿ. ಇದು ಏನ್ರಿ ಗುರುಗಳ?
ಇಲ್ಲಿ ವಾಲ್ಮೀಕಿ ಮಹರ್ಷಿಗಳು ಹೊಳ್ಯಾಗ ಜಳಕ ಮಾಡಿ ಇಲ್ಲಿ ಕುಂತು ತಾವು ತಪಸ್ಸು ಮಾಡುವಂತ ಜಾಗ.
ತಪಸ್ ಮಾಡುವಂತ ಜಾಗ.
ಸೀತಾನ ಕಂದ ತಂದು ಇಲ್ಲಿ ಜೋಪಾನ ಮಾಡಿದಾಗ ಇಲ್ಲೇ ಇದ್ದ.
ಹ್ಮ್ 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 ಹ್ಮ್
ಅದಕ್ಕೆ ವಾಲ್ಮೀಕಿ ವಾಲ್ಮೀಕಿ ಆ ಆಶ್ರಮ ಇತ್ತು.
ಆಶ್ರಮ ಅಂತ ಕರೀತಾರೆ.
ಅದು ಹಿಂಗ್ ಕತ್ರಕಲ್ ಹಿಂಗ್ ಜೋಡಿಸಿ
ಇತ್ತು. ಅದನ್ನು ಸರ್ಕಾರದವ್ರು ಜೀರ್ಣೋದ್ಧಾರ ಮಾಡ್ಯಾರ.
ಮಾಡಿದ್ರು ವಾಲ್ಮೀಕಿ ಆಶ್ರಮ.
ಸಂತೋಷ. ಆಶ್ರಮ ಇದು ರೀ ಧರ್ಮದ ಕಟ್ಟೆ ಅಂತ ಅದಲ್ರಿ ಇದು.
ಈಗೇನ್ ನೀವು ಅಲ್ಲಿ ರಾಂಪುರಕ್ಕೆ ಹೋಗಿದ್ರಲ್ಲ, ಆ ಮೂಲ ಮಠ ಸಿತಿಮಣಿ ಮಠ.
ಹಾ, ಸೀತಿಮಣಿ ಮಠ. ಹ್ಮ್
ಅವರು ವರ್ಷಕ್ಕೆ ಒಂದು ಸಲ ಇಲ್ಲಿಗೆ ಬರ್ತಾರ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಸೀತಮ್ಮನಂತೆಕ ಬಂದು ಸೀತಾಮಾತೆಗೆ ನೈವೇದ್ಯ ಕಾಯಿ ಕರ್ಪೂರ ಉಡಿ ತುಂಬಿ ನೈವೇದ್ಯ ಮಾಡಿ ಇಲ್ಲಿ ಬಂದು ಕುಂತು ಊಟ ಮಾಡಿ ಹೋಗ್ತಾರ.
ಸೀತಾಮಂತ. ಹ್ಮ್ ಹ್ಮ್ ಅದಕ್ಕೆ ಇದಕ್ಕೆ ಧರ್ಮದ ಕಟ್ಟೆ ಅಂತಾರ.
ಧರ್ಮದ ಕಟ್ಟೆ ಅಂತ ಹೆಸರ
ಹಾ, ಹಿಂಗ್ ಹೆಸರು ಬರ್ಬೇಕಾದ್ರೆ ಒಂದೊಂದು ಕಾರಣ ಇರ್ತದ.
ಕಾರಣ.
ಹಾ,
ಮತ್ತೆ ಸೀತಮ್ಮ ಅಲ್ಲಿ ಹೋಗುದಿಲ್ಲ,
ಅಲ್ಲಿ ಹೋಗೋದಿಲ್ಲ. ಹಾ ಹಾ, ಸೀತಾ ಮತ್ತೆ ಹೋಗಲ್ಲ.
ಹೋಗುದಿಲ್ಲ.
ಹ್ಮ್ ಹ್ಮ್
ಸೀತೆ ಮನೆ ಇದ್ಕೊಂಡು ಎಲ್ಲಾ ಧರ್ಮದ ಮಠ ಎಷ್ಟು ಅದಾವು, ಮುನ್ನೂರ ಅರವತ್ತು ಮಠ ಮಾಡ್ಯಾರ ಅವ್ರು.
ಎಷ್ಟದಾವು? ಹೌದ್ರಿ, ಮುನ್ನೂರ ಅರವತ್ತು ಚಿಲ್ಲ ಬಾ ಭಾಳ ಅದಾವ. ಮತ್ತು ಮಹಾರಾಷ್ಟ್ರದೊಳಗ ಅದಾವ.
ಈಗ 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 ಆರ್ನೂರ ಆಗಿರ್ಬೇಕು.
ಆಗಿರ್ಬೇಕ್ರಿ.
ಅವ್ರು ಎಲ್ಲಾ ಮಠದವ್ರು ಇಲ್ಲಿ ಬಂದು ಹೋಗ್ತಾರೆ.
ಬಂದ ಹೋಗ್ತಾರ ಮೂಲ ಸ್ಥಳಕ್ಕೆ.
ಈಗ ಯಾರ ಬರ್ಲಿ ಧರ್ಮದ ಮಠಕ್ಕೆ ಬಂದ್ರು ಈ ಬಂದ್ರು ಅಲ್ಲಿಗೆ ಬಂದು ಮೊದಲು ಕಾಯಿ ಕರ್ಪೂರ ಮಾಡಿ ಹಿಂದೆ ಆಮೇಲೆ ಧರ್ಮದ ಮಠಗಳಿಗೆಲ್ಲ ಹೋಗ್ತಾರೆ,
ಧರ್ಮದ ಕಟ್ಟಿ ಬಂದು ಇಲ್ಲಿ ಸೀತಾಮಾತೆಗೆ. ಹಾ ಹಾ, ಅದು ಅವಾಗಲಿಂದ ನಡ್ಕೊಂತ ಬಂದಾರ, ಈಗೂ ಅದನ್ನ ನಡೆಸ್ತಾರ.
ಬಂದು ನಡೆಸ್ತಾರೆ.
ಸಂತೋಷ.
ಯಾರು ಸೀದಾ ಅಲ್ಲಿ ಆ ಮಠ ಈ ಮಠ ಹೋಗುದ್ರ ಗೊತ್ತಿಲ್ಲ ಅಂದ್ರೆ ಹೋಗ್ತಾರೆ, ಗೊತ್ತಿದ್ದು ಸೀದಾ ಇಲ್ಲಿ ಬರುದು, ಕಾಯಿ ಕರ್ಪೂರ ಮಾಡುದು, ಆಮೇಲೆ ಧರ್ಮದ ಮಠ ಎಷ್ಟೋ ಅಟ್ಟ ಅಲ್ಲಿ.
ಹೌದ್ರಿ. ಹ್ಮ್ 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 ಅದು ಸೀತಾಚಲ ವೆಂಕಟೇಶ್ವರ ಅಂತ ಐತಲ್ಲ, ಇಲ್ಲೇ ನಿಂತು ಹೇಳ್ಬಿಟ್ರಿ ಏನಾದ್ರು.
ಸೀತಾಚಲ ವಾಸ ಅಂದ್ರ ಇಂದಿರಾ ಗಾಂಧಿ ಡ್ಯಾಮ ಅಡಿಗಾರ ಮಾಡುವಾಗ ಮಾಡಿದ್ರು, ಡ್ಯಾಮಿನ ತರ ತೆಗೆದ್ರು.
ಹ್ಮ್ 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 ಹ್ಮ್
ತೆಗೆದಿಂದ ಮುಂದ ಡ್ಯಾಮಿನ ತರದಾಗ ಬಂತದು.
ಹಾ ಹಾ ಹಾ
ಅದ್ರ ಮೂಲತಃ ಹೆಸರು ವೆಂಕಟೇಶ್ವರ.
ವೆಂಕಟೇಶ್ವರ. ಹ್ಮ್ ಹ್ಮ್
ಅದಕ್ಕೆ ಅವ್ರು ಏನ್ ಮಾಡಿದ್ರು, ಸೀತಾನ ಜಗದಾಗ ಬಂದು ನಾವ್ ಎದೆವು, ಅದಕ್ಕೆ ಬರೀ ವೆಂಕಟೇಶ್ವರ ಅಂದ್ರೆ ನಮಗ ಹೆಸರ ಶಾಶ್ವತವಾಗಿ ಉಳಿಯಂಗಿಲ್ಲ ಅಂತ ತಿಳ್ಕೊಂಡು ಸೀತಾಚಲವಾಸ ವೆಂಕಟೇಶ್ವರ ಹಿಂಗ ಯಾಕೆ ಬರದ್ರಿ ಅಂತ ನಾವು ಕೇಳಿದ್ರೆ, ಸೀತಾ ಇಲ್ಲಿ ಇದ್ಲು ಅಂದ್ ಅನ್ನೋದಕ್ಕ ವೆಂಕಟೇಶ್ವರ ಸಾಕ್ಷಿ ಹೇಳಕ್ ಬಂದಿದ್ದ, ಅದಕ್ಕ ಸೀತಾಚಲವಾಸ ವೆಂಕಟೇಶ್ವರ.
ಹ್ಮ್ ಹ್ಮ್ ಹಾ ಹಾ ಹ್ಮ್ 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 ಹಾ ಹಾ ವೆಂಕಟೇಶ್ವರ ಅವರು ಆಗ ಹೆಸರಿಟ್ಟು ಬಿಟ್ಟಾರ ಅದಕ್ಕೆ, ಕಟ್ಟುವಾಗ ಇಟ್ಟಿದ್ದು
ಇಲ್ಲಿ ಕಟ್ಟುವಾಗ ಇಟ್ಟಿದ್ದು. ಮೊದಲು ಅಲ್ಲಿ ಡ್ಯಾಮ್ನಾಗ ಇದ್ದಾಗ ಬರೀ ವೆಂಕಟೇಶ್ವರ.
ಬರೇ ವೆಂಕಟೇಶ್ವರ ಇತ್ತು. ಅಲ್ಲಿ ಮುಳುಗಡೆ ಆತಂತಲ್ಲಿ.
ಹಾ, ಮುಳುಗಡೆ ಆತು.
ಹ್ಮ್ ಹ್ಮ್ ಸಂತೋಷ.
ಅದನ್ನ ಇಲ್ಲಿ ತಂದು ಕಟ್ಟಿದ್ರು. ಅದಕ್ಕ ವೆಂಕ ಅದಕ್ಕ ಸೀತಾ ಚಲವಾಸ ಬರೆದ್ರು.
ಹ್ಮ್ ಹ್ಮ್
ಅವರು ಬ್ರಾಹ್ಮಣರ ಮಂದಿ, ವೆಂಕಪ್ಪನ ಪೂಜೆ ಮಾಡೋರು ಬ್ರಾಹ್ಮಣರು.
ಬ್ರಾಹ್ಮಣರು
ಅವ್ರು ಆ ದೇವ್ರಿಗೆ ಬಂದ್ರು. ಮೊದಲು ಸೀತಾಮ್ಮಗೆ ಬಂದು ನಮಸ್ಕಾರ ಮಾಡಿ ಅಲ್ಲಿ ಹೋಗ್ತಾರೆ.
ಅಲ್ಲಿ ಹೋಗ.
ಆದ್ರೆ ಅಲ್ಲಿ ಹೋಗಿ ಇಲ್ಲಿ ಬರಂಗಿಲ್ಲ.
ಹ್ಮ್ ತಾವು ಪದ್ಧತಿ ಹೆಂಗಿರ್ತಾವ ಹಂಗ ಮಾಡ್ತಾರ್ರಿ ಅವರು.
ಅಲ್ಲ, ಅವ್ರವ್ರ ನಂಬಿಕೆ, ಅವ್ರವ್ರ ಭಾವನೆ, ಅವ್ರವ್ರ ಭಕ್ತಿ.
ಅವರ ನಂಬಿಕೆ, ಅವರ ವಿಶ್ವಾಸ, ಭಾವನೆ. ಹ್ಮ್ ಹ್ಮ್
ನಾವು ಇಲ್ಲಿ ಮಾಡ್ತೇವೆ, ನಮ್ಮ ದೇವ್ರಿಗೆ ಬರ್ರಿ, ನಮ್ಮ ಗುಡಿಗೆ ಬರ್ರಿ ಅನ್ನಂಗ.
ಅನ್ನಕ್ ಬರಂಗಿಲ್ಲ. ಹ್ಮ್ ಇದಾಗಿತ್ತು ಇವತ್ತಿನ ನಮ್ಮ ಪಯಣ. ಗೆಳೆಯರೇ, ನಾವು ಇದುವರೆಗೂ ಈ ನೋಡ್ಲಾರ್ದಂಥ ಜಾಗ ನಿಮ್ಮ ಜನರಿಗೆ ತೋರಿಸೀವಿ. ಇನ್ನೂ ಯಾರು ನೋಡಿಲ್ಲ ಮತ್ತು ನೋಡ್ಲಾರ್ದವ್ರು ಈ ಜಾಗಕ್ಕೆ ಬಂದು ನೋಡ್ರಿ. ಸೀತಾಮಾತೆಯ ಆಶೀರ್ವಾದಕ್ಕೆ ನೀವೆಲ್ಲರೂ ಕಾರಣೀಭೂತರಾಗ್ರಂತ ಕೇಳ್ಕೊಳ್ಳುತ್ತಾ, ಮತ್ತಿನ್ನೂ ಇಲ್ಲಿ ಸೀತಾಮಾತೆಯ ಜಾಗ ಸಾಕಷ್ಟು ಐತಿ. ಈ ಸೀತಾಮಾತೆಯ ಜಾಗನ ಸರ್ಕಾರದವರು, ಶಾಸಕರಿರ್ಬೋದು, ಸಂಸದ ಸಂಸದರಿರ್ಬೋದು, ಆಡಳಿತಾಧಿಕಾರಿಗಳಿರ್ಬೋದು, ಸರ್ಕಾರದ ಪ್ರತಿನಿಧಿಗಳು ಯಾರಾದರೂ ಈ ಜಾಗನ ಅಭಿವೃದ್ಧಿ ಮಾಡಿ ಜನರ ಆಕರ್ಷಣೆಯ ಕೇಂದ್ರವಾಗಿ ಮಾಡ್ರಿ, ಪ್ರವಾಸಿ ಮಂದಿರ ಇಲ್ಲೊಂದು ಮಾಡ್ರಿ ಅಂತ ನಮ್ಮ ಈ ಚಾನೆಲ್ ಮುಖಾಂತರ ಎಲ್ಲ ನಾಗರಿಕರಿಗೆ ನಾವು ಕೈ ಮುಗಿದು ಕೇಳ್ಕೊತೀವಿ. ಈ ನಮ್ಮ ಚಲನ್ ಚಾನೆಲ್ ಅನ್ನ ಯಾರು ಹೊಸದಾಗಿ ನೋಡಕತ್ತೀರಿ ಅವ್ರು ಮೊದಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಮತ್ತು ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಾವು ಮಾಡಿರ್ತಕ್ಕಂಥ ವಿಡಿಯೋನ ಇದ್ರ ಬಗ್ಗೆ ಏನಾದರೂ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ ಅನ್ನುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅನಂತ ನಮಸ್ಕಾರಗಳು. ನಮಸ್ಕಾರ ಗುರುಗಳ, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರಪ್ಪ, ನಮಸ್ಕಾರ.
ಮುಂದಿನ ವಿಡಿಯೋ ಅತ್ತ ನಮ್ಮ ಪಯಣ.